ಆಚಾರ್ಯ ಶ್ರೀ ಕುಂದಕುಂದರು ಜೀವ ಜೀವಾಧಿಕಾರದ ಗಾಥಾ ಸಂಖ್ಯೆ ಮೂವತ್ತ ಒಂದನ್ನು ಹೇಳಲಿದ್ದಾರೆ.
ज्ञायक उसके लक्ष्य पढ़ ले एक समय
ಜೋ ಇಂದಿಯೇ ಜಿನಿತ್ಥ ನಾಣಾ ಸಹಾವಾದಿಯಂ ಮುಣದಿ ಆಸಂ ಥಂ ಖಲು ಜಿದಿಂಧಿಯಂ ತೇ ಬಣಂತಿ ಜಿ ನಿಚ್ಚಿದಾಸಾಹೋ.
के चरणों में
ಹಾ, ಈಗ ಈ ಗಾಥೆಯ ಅರ್ಥ. ಯಾರು ಇಂದ್ರಿಯಗಳನ್ನು ಜಯಿಸಿ ಜ್ಞಾನ ಸ್ವಭಾವದ ಮುಖಾಂತರ ಇತರ ದ್ರವ್ಯಗಳಿಂದ ಮೇಲಾದ ಆತ್ಮನನ್ನು ತಿಳಿಯುತ್ತಾನೆ, ಅವರನ್ನು ನಿಶ್ಚಯವಾಗಿ ನಿಶ್ಚಯದಲ್ಲಿ ಸ್ಥಿತವಾದ ಸಾಧುಗಳು ಇದ್ದಾರೆ.
समय ज्ञायक लक्ष्य
ಅವರು ಜಿತೇಂದ್ರಿಯ ಎಂದು ಹೇಳುತ್ತಾರೆ.